ಬನ್ನಿ, ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂಡಿಯನ್ ಪ್ರೀಮಿಯರ್ ಲೀಗ್ IPL ಹಬ್ಬ, ಈ ವರ್ಷದ IPL ಹಬ್ಬ ಏನ್ ನಡೀತಾ ಇದೆ, ಕ್ರಿಕೆಟ್ ಪ್ರೇಮಿಗಳಿಗೆ ಇದೊಂದು ಸಂತೋಷದ ಸುದ್ದಿ. ಇದರ ನಡುವೆ ಎಷ್ಟೋ ಜನಗಳು ಬೇಸರದಿಂದ ಇರ್ತಾರೆ. ಯಾಕೆ ಅಂತ ಅಂದ್ರೆ ಬೆಟ್ಟಿಂಗ್, online gaming ಈ ತರ ಅದೆಷ್ಟೋ ಹಣವನ್ನ ಕಳ್ಕೊಂಡು ಹೋಗಿರ್ತಾರೆ. ನಾನು ಈ ಮಾತನ್ನ ವಿಶೇಷ ಕಾಳಜಿಯಿಂದ ಹೇಳ್ತಾ ಇದ್ದೀನಿ, Video ಪೂರ್ತಿ ನೋಡಿ. ಆತ್ಮೀಯ ವೀಕ್ಷಕರೇ, ಕ್ರಿಕೆಟ್ ನೋಡುವಾಗ ಪ್ರತಿಯೊಂದು ಓವರ್ ನಂತರ ಟಿವಿಯಲ್ಲಾಗ್ಲಿ ಇಲ್ಲ ಮೊಬೈಲ್ ಅಲ್ಲಿ ಕ್ರಿಕೆಟ್ ನೋಡ್ತಾ ಇರಿ, ಪ್ರತಿಯೊಂದು ಓವರ್ ನಂತರ ಎರಡು ಇಂಪಾರ್ಟೆಂಟ್ ಅಡ್ವರ್ಟೈಸ್ಗಳು ಬರ್ತಾ ಇರುತ್ತೆ. ಮೊದಲನೇದು dream11, ಇನ್ನೊಂದು may 11 circle. ಎರಡು ಆಡ್ ನ ಪ್ರಮೋಟ್ ಮಾಡ್ತಾ ಇರೋದು ನಮ್ ಫೇವರೇಟ್ ಕ್ರಿಕೆಟರ್. ತುಂಬಾನೇ ಫೇಮಸ್ ಕ್ರಿಕೆಟ್ ಸ್ಟಾರ್ಗಳು ಈ ರೀತಿ ಪದೇ ಪದೇ ಟಿವಿಲಿ ಬಂದು ಈ ಆಡ್ ನ ಪ್ರಮೋಟ್ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಟೆಂಪ್ಟ್ ಆಗುತ್ತೆ. ಟೆಂಪ್ಟ್ ಆಗೋದಲ್ದೆ ನಾವು ಒಮ್ಮೆ ಈ ಗೇಮ್ ನ ಆಡ್ಬೇಕು ಅಂತ ನಮಗೂ ಮನ್ಸು ಬರುತ್ತೆ. ಈ ಗೇಮ್ಗಳು gambling ಅಲ್ಲ, ಈ ಗೇಮ್ಗಳೊಂದು ಸ್ಕಿಲ್ ಗೇಮ್ಗಳಂತ ಕೋರ್ಟು ಡಿಕ್ಲೇರ್ ಮಾಡಿದೆ. ನ್ಯಾಯಾಲಯ ತೀರ್ಮಾನ ಮಾಡಿದೆ ಅಂದ್ರೆ ಅದ್ರ ಬಗ್ಗೆ ಮಾತಾಡೋ ಅಧಿಕಾರ ನಮ್ಗಿಲ್ಲ. gambling ಅಲ್ಲ, ಜೂಜಾಟ ಅಲ್ಲ ಅಂತ ಡಿಕ್ಲೇರ್ ಏನೋ ಮಾಡಿದ್ದಾರೆ. ಆದ್ರೆ ಅದೆಷ್ಟೋ ಯುವಕರು, ಅದೆಷ್ಟೋ ಜನರು ಇದರಿಂದ ತುಂಬಾ ಹಣ ಕಳ್ಕೊಂಡಿದ್ದಾರೆ. ಈ ಎರಡು ಕಂಪನಿಯವ್ರಿಗೆ ಕೋಟಿಗಟ್ಟಲೆ ಪ್ರಾಫಿಟ್ ಇದೆ. ಯಾಕೆಂದ್ರೆ ಅವ್ರ ಎಂಟೈರ್ ಟೂರ್ನಮೆಂಟ್ನೇ ಅವ್ರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಓವರ್ ಆದ ನಂತರ, ಪ್ರತಿ ಒಂದು ವಿಕೆಟ್ ಹೋದ ನಂತರ ಈ ಎರಡು ಗೇಮ್ಗಳಿದಾವಲ್ಲ, ಈ ಎರಡು ಗೇಮ್ಗಳದ್ದೇ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ. ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಮ್ಮ ಫೇವರೇಟ್ ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳೇ ಬಂದು ಇದನ್ನ ಪ್ರಮೋಟ್ ಮಾಡ್ತಾ ಇರ್ತಾರೆ. ಇಮ್ಯಾಜಿನ್ ಮಾಡಿ ಇವರಿಗೆ ಎಷ್ಟು ಪ್ರಾಫಿಟ್ ಇರ್ಬೋದು ಅಂತ. ಗೇಮ್ಗಳಲ್ಲಿ 19 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ 19 ರೂಪಾಯಿದು 40-50 ಸಾವಿರ ಜನವರೆಗೂ ಆಡ್ಬೋದು. ಅದಾದ್ಮೇಲೆ 49 ರೂಪಾಯಿದು 2 ಕೋಟಿ ಜನದವರೆಗೂ ಆಡ್ಬೋದು. ಹೀಗೆ ಒಬ್ಬೊಬ್ಬರ ಹತ್ರ 49 ರೂಪಾಯಿ ಅಂದ್ರೆ 49 ಇಂಟು 2 ಕೋಟಿ, ಅದಕ್ಕಿಂತ ಹೆಚ್ಚು. 49 ರೂಪಾಯಿಂದ 2,000, 10,000, 25,000ದವರೆಗೂ ನೀವು ಅಮೌಂಟ್ ನ ಕೆಟ್ಟಿ ನಿಮ್ ಗೇಮ್ ಮಾಡ್ಬೋದು. ಊಹೆ ಮಾಡ್ಕೊಳ್ಳಿ ಎಷ್ಟು ಪ್ರಾಫಿಟ್ ಆಯ್ತು ಅಂತ. ಬೇರೆ ಯಾವುದೇ ಪ್ರಾಡಕ್ಟ್ಗಳಿಗಿಂತ ಈ ಅಪ್ಲಿಕೇಶನ್ ಅವ್ರದ್ದು ಆಡೇ ಟಿವಿಲಿ ಜಾಸ್ತಿ ಬರ್ತಾ ಹೋಗುತ್ತೆ. ಈ ಆಡ್ಗಳನ್ನ ನಾವು ಜಾಸ್ತಿ ನೋಡ್ತಾ ನೋಡ್ತಾ ಇದ್ರಲ್ಲಿ ಇನ್ವಾಲ್ವ್ ಆಗೋ ಚಾನ್ಸು ಹೆಚ್ಚಾಗಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಆಡ್ ಅಲ್ಲಿ ಲಾಸ್ಟ್ ಅಲ್ಲಿ ಒಂದು ಡಿಸ್ಕ್ಲೈಮರ್ ಬೇರೆ ಕೊಡ್ತಾರೆ, ಇದಕ್ ನೀವು ಅಡಿಕ್ಟ್ ಆಗ್ಬೋದು, ಜಾಗೃತೆಯಿಂದ ಆಡಿ.
ನೀವು ಆಡ್ಬೇಡಿ ಅಂತ ಹೇಳೋದಕ್ಕೆ ನನ್ಗೆ ಯಾವುದೇ ಅಧಿಕಾರ ಇಲ್ಲ. ಇದು ನಮ್ಮ ದೇಶದಲ್ಲಿ ಲೀಗಲ್ ಆಗಿದೆ. ಕೋರ್ಟ್ ಕೂಡ ಇದನ್ನ ಸ್ಕಿಲ್ ಗೇಮ್ ಅಂತ ಡಿಕ್ಲೇರ್ ಮಾಡಿದೆ. ಯೋಚನೆ ಮಾಡ್ಬೋದು, ನಾನು ಪ್ರತಿ ಗೇಮ್ಗೆ 50 ಇಲ್ಲ 100 ರೂಪಾಯಿ ಅಷ್ಟೇ ಹಾಕ್ತೀನಿ, ಇದರಿಂದ ಏನ್ ತುಂಬಾ ನಷ್ಟ ಆಗುತ್ತೆ ಅಂತ. ಒಂದೊಂದು ಗೇಮ್ಗೆ 50, 100 ಅಂದ್ರೆ ನೀವು ಅದೇ 50, 100 ಟೀಮ್ ಆಟ ಆಡಿದ್ರೆ 6,000ರಿಂದ 7,000 ಅಲ್ಲೇ ಆಗೋಗುತ್ತೆ. ಒಂದೊಂದ್ಸಲ ನೀವೇನಾದ್ರೂ 50 ರೂಪಾಯಿ, 49 ರೂಪಾಯಿ ಆಟ ಆಡಿದಾಗ ಅಕಸ್ಮಾತ್ 2-3 ಸಾವಿರ ಬಂದ್ಬಿಡ್ತು ಅಂದ್ರೆ ಕೆಲವರು ಟೆಂಪ್ಟ್ ಆಗಿ ಅದಕ್ಕೆ ಇನ್ನೂ ಜಾಸ್ತಿ ಇನ್ವೆಸ್ಟ್ ಮಾಡಿ ಆಟ ಶುರು ಮಾಡಕ್ ಹೋಗ್ತಾರೆ. ಅಂದ್ರೆ ಕೆಲವರು 2, 3, 10 ಟೀಮ್ ವರೆಗೂ ಅಮೌಂಟ್ ನ ಅದರಲ್ಲಿ ಇನ್ವೆಸ್ಟ್ ಮಾಡಿ ಆಟ ಆಡ್ತಾರೆ, ಹಣವನ್ನ ಕಳ್ಕೊತಾರೆ. ಹೆಚ್ಚಿನ ಸಂದರ್ಭದಲ್ಲಿ 49 ರೂಪಾಯಿ ಹಾಕಿದ್ರೆ 50, 99 ಹಾಕಿದ್ರೆ 100, ಈ ತರ ಹಣ ಬಂದಿರೋದೇ ಹೆಚ್ಚು. ಲಕ್ಷಗಟ್ಲೆ ಕೋಟಿಗಟ್ಲೆ ಬಂದಿರೋರು ಎಷ್ಟೋ ನನ್ಗಂತೂ ಗೊತ್ತಿಲ್ಲ. ನಾನು ಇಷ್ಟೇ ಹೇಳ್ತೀನಿ, ಒಬ್ಬ ಪ್ಲೇಯರು ಪರ್ಟಿಕ್ಯುಲರ್ ಒಂದು ಮ್ಯಾಚ್ ಅಲ್ಲಿ ಎಷ್ಟು ರನ್ ಹೊಡಿತಾನೆ, ಎಷ್ಟು ವಿಕೆಟ್ ತೆಗಿತಾನೆ, ಎಷ್ಟು ಕ್ಯಾಚ್ ಹಿಡಿತಾನೆ ಅಂತ ಪ್ರೆಡಿಕ್ಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಇದು ಒಂದು ಗೇಮ್. ಉದಾಹರಣೆಗೆ ನಾವು ಇವತ್ತು ಯಾರನ್ನೋ ಒಬ್ರನ್ನ ನಮ್ ಫೇವರೇಟ್ ಇಲ್ಲ ಅವ್ನ್ ಚೆನ್ನಾಗ್ ಆಡ್ತಾನೆ ಅಂತ ಅವನ್ನ ಕ್ಯಾಪ್ಟನ್ ಮಾಡಿ ದುಡ್ಡು ಹಾಕಿ ಆಟ ಆಡ್ತಾ ಇರ್ತೀವಿ. ಅವತ್ತು ಅವ್ನ್ ಆಡೋದಿಲ್ಲ, ಎಂದೂ ಆಡದೇ ಇರೋನು ಅವತ್ತು ಆಡಿರ್ತಾನೆ. ಈ ರೀತಿ ಆಗ್ತಾ ಇರೋದೇ ಹೆಚ್ಚು. ಇದು ನನ್ನ ಪ್ರಕಾರ ಸ್ಕಿಲ್ ಗೇಮ್ ಅನ್ನೋ ಬದಲಿಗೆ ನಿಯರ್ಲಿ gambling ಅಂತಾನೆ ಹೇಳ್ಬೋದು. ನಿಮ್ಗೆ ಆಡ್ಲಿಕ್ಕೆ ಹವ್ಯಾಸ ಇದೆ, ಖುಷಿಗೋಸ್ಕರ ಯಾವಾಗ್ಲೋ ಒಂದ್ಸಲ ಆಡಿ, ಆದ್ರೆ ಇದ್ರಲ್ಲಿ ಅಡಿಕ್ಟ್ ಮಾತ್ರ ಆಗ್ಬೇಡಿ. ಎಷ್ಟೋ ಜನರು ಅಡಿಕ್ಟ್ ಆಗಿ ಲೈಫ್ ನ ಕಳ್ಕೊಂಡಿರೋದಿದೆ, ತುಂಬಾ ಹಣ ಕಳ್ಕೊಂಡಿರೋ ಪ್ರಸಂಗ ಕೂಡ ಇದೆ. ಇನ್ನೊಬ್ರ ಹತ್ರ ಸಾಲ ಮಾಡಿ, ಗೋಲ್ಡ್ ಅಡ ಇಟ್ಟು ಇನ್ನೊಂದೇನೋ ಮಾಡಿ ಈ ಗೇಮ್ನ ದಯವಿಟ್ಟು ಆಟ ಆಡೋದಕ್ಕೆ ಹೋಗ್ಬೇಡಿ. ಇದು ಸೇಫ್ ಅಲ್ಲ. ಆದ್ರೆ ಖುಷಿಗೆ ಟೆಸ್ಟ್ ಮಾಡೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಹಣ ಇದ್ರೆ, ಹೋದ್ರೆ ಹೋಗ್ಲಿ ಅನ್ನೋ ಭಾವನೆ ಇದ್ರೆ ಮಾತ್ರ ಈ ಆಟನ ಸ್ವಲ್ಪ ಪ್ರಮಾಣದಲ್ಲಿ ಹಣ ಹೂಡಿಕೆ ಮಾಡಿ ಆಡಿ. ಇಂಥ ಸಂದರ್ಭದಲ್ಲಿ ಅಂದ್ರೆ ಈ ಕ್ರಿಕೆಟ್ ಹಬ್ಬ ನಡೆಯುವ ಸಂದರ್ಭದಲ್ಲಿ ಇಷ್ಟೊಂದು ಅಡ್ವರ್ಟೈಸ್ಮೆಂಟ್, ನಮ್ಮ ಫೇವರೆಟ್ ಸ್ಟಾರ್ಗಳು ಬಂದು ಈ ತರ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕಾದ್ರೆ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇಂಪಾರ್ಟೆಂಟ್, ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. Very very important. Cricket ನ ಪ್ರೀತಿಸಿ, ಕ್ರಿಕೆಟ್ ಆಡಿ, ಕ್ರಿಕೆಟ್ ನೋಡಿ, ಲೈಫ್ ನ ಎಂಜಾಯ್ ಮಾಡಿ. ಇಂಥ ಆನ್ಲೈನ್ ಗೇಮ್ಗೆ ಕೈ ಹಾಕೋದಕ್ ಮುಂಚೆ 100 ಬಾರಿ ಯೋಚನೆ ಮಾಡಿ. ನಾನು ಇವತ್ತು ಹೇಳ್ತಾ ಇರೋದು ಬರೀ ಈ ಎರಡು ಆಪ್ಗಳ ಬಗ್ಗೆ ಅಷ್ಟೇ ಅಲ್ಲ, ಆನ್ಲೈನ್ ಆಪ್ಗಳು ತುಂಬಾ ಇದೆ. ಆಪ್ ಅಲ್ಲಿ ದುಡ್ಡು ಮಾಡಿರೋ ವ್ಯಕ್ತಿ ಹೆಚ್ಚಾಗಿ ಯಾರು ಸಿಗಲ್ಲ. ಕಳ್ಕೊಂಡಿರೋ ಉದಾಹರಣೆಗಳೇ ಹೆಚ್ಚು. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿರೋ ಮಾಹಿತಿ ಕೆಲವರಿಗೆ ಅನುಕೂಲ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಮಾಡುವ ಹಂಬಲದಲ್ಲಿದ್ದೀನಿ. ದಯಮಾಡಿ ನಿಮ್ಮ ಸಪೋರ್ಟ್ ಬೇಕು. Basava creation Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳಿ. ಧನ್ಯವಾದ.